ಬರೋ ಮಾರ್ಚ್ ಒಳಗಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ವಿಶೇಷವಾಗಿ ನಮ್ಮ Mohan Bhagwat ಅವರು, ಪ್ರಧಾನಮಂತ್ರಿಗಳು ಬರುವಂಥ ಒಂದು ಇದಕ್ಕೆ ಒಂದು ಯೋಜನೆ ಮಾಡಿಕೊಂಡಿದ್ದೀವಿ. ಸೊ ಅದನ್ನು ನಾನು ಮುಂದೆ ಬರೋ ದಿನಗಳಲ್ಲಿ ನಾನು ತಿಳಿಸ್ತೇನೆ.
ಈಗ ರಾಮ ಮಂದಿರ ಆಯಿತು, ಈ ಭಾಗದಾಗ ಉತ್ತರ ಕನ್ನಡದಾಗ ಅಂಜನಾದ್ರಿ ಹುಟ್ಟಿದ್ದು, ಇದಕ್ಕೂ ಒಂದು ಸಹ ಪ್ರಧಾನಮಂತ್ರಿ ಅವರು ಮಿಸ್ಸಸ್ ಬಂದು ಹೋಗಿದ್ದರು.
ನಾನು ನಿಮಗೆ ಖಂಡಿತವಾಗ್ಲೂ ಇವಾಗ ನೋಡಿ, ಶ್ರೀರಾಮ ಸರ್ಕ್ಯೂಟ್ ಅಂತೇಳಿ ಇವತ್ತು ಈಗಾಗಲೇ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮೊದಲು ಪ್ರಧಾನಮಂತ್ರಿ ಆದ ತಕ್ಷಣ ಶ್ರೀರಾಮ ಸರ್ಕ್ಯೂಟ್ ಅಂತ ಅವರು ಅನೌನ್ಸ್ ಮಾಡಿದರು.
ಇಲ್ಲಿ ಮತ್ತು ಮೋದಿ ಆಗ್ಬೋದು, ಯೋಗಿ ಆದಿತ್ಯನಾಥ್.
ಅದರಲ್ಲಿ ನಮ್ಮ ಅಂಜನಾದ್ರಿ ಕೂಡ ಒಂದು ಭಾಗ. ಇವಾಗ ಈಗಾಗಲೇ ನಾನೇನು ಪ್ರಪೋಸಲ್ನ ಗಂಗಾವತಿ ನಗರ ಮತ್ತು ಅಂಜನಾದ್ರಿ ಅಭಿವೃದ್ಧಿಗೋಸ್ಕರ ಪ್ರಪೋಸಲ್ ಕೊಟ್ಟಿದ್ದೀನಿ. ಎರಡು ದಿವಸಗಳ ಹಿಂದೆಯೇ ಗಂಗಾವತಿ ನಗರದ ಒಂದು ವಿಶೇಷ ಯೋಜನೆಯನ್ನು ಐದುನೂರು ಕೋಟಿಯಲ್ಲಿ ಕೇಂದ್ರಕ್ಕೆ ರಾಜ್ಯ ಸರ್ಕಾರ ಕಳಿಸಿದ್ದಾರೆ. ಮತ್ತು ಹದಿಮೂರು ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಅಂಜನಾದ್ರಿಗೆ ಏನು ಪ್ಲ್ಯಾನ್ ಮಾಡಿದ್ದೀವಿ ಅದು ಕೂಡ ಇನ್ನೊಂದು ಎರಡು ಮೂರು ದಿವಸದಲ್ಲಿ ದೆಹಲಿಗೆ ಕಳಿಸ್ತಾ ಇದ್ದಾರೆ. ಅದು ಹೋದ ತಕ್ಷಣ ನಾನು ದೆಹಲಿಯಲ್ಲಿ ಕುಂತು ಹಿರಿಯರ ಹತ್ರ ಮಾತಾಡಿಬಿಟ್ಟು ಆ ಒಂದು ಫಂಕ್ಷ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದು ಈ ಭಾಗದ ಒಂದು ಅಭಿವೃದ್ಧಿಗೆ ವಿಶೇಷವಾಗಿ ಏನು ನಾವು ಅಯೋಧ್ಯೆ ತಿರುಪತಿ ಅಂತೇಳಿ ಮಾತನ್ನು ಅಂದ್ಕೊಳ್ತಾ ಇದ್ದೀವಿ, ಆ ಒಂದು ಮಟ್ಟಕ್ಕೆ ಅಭಿವೃದ್ಧಿ ಮಾಡೋ ಕೆಲಸ ಮಾಡ್ತೀನಿ.
ಮಾರ್ಚ್ ಒಳಗೆ ಏನು ಕಾರ್ಯಕ್ರಮದ ಪ್ಲ್ಯಾನ್?
ಮಾರ್ಚ್ ಒಳಗಡೆ ಮತ್ತು ಹನುಮ ಇವತ್ತೇನು ಜಯಂತಿ ಏನಿದೆ ಅದೇ ರೀತಿ ಹನುಮನ್ಗೆ ಸಂಬಂಧಪಟ್ಟು ಮತ್ತೆ ಇನ್ನೊಂದು ಕಾರ್ಯಕ್ರಮ ಮಾರ್ಚ್ ಏಪ್ರಿಲಲ್ಲಿ ಬರುತ್ತೆ. ಆ ಕಾರ್ಯಕ್ರಮಕ್ಕೆ
ಹನುಮ ಜಯಂತಿ.
ಹನುಮ ಜಯಂತಿ ಬರುತ್ತೆ ಸರ್.
ಇವತ್ತು ಇದು ಹನುಮ ಹನುಮದ್ ವ್ರತ, ಇವಾಗ ಹನುಮದ್ ವ್ರತ ಹನುಮದ್ ಜಯಂತಿಗೆ ಕರೆಸುವಂಥ ಒಂದು ಕೆಲಸಕ್ಕೆ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಇವತ್ತು.
ಇಡೀ ದೇಶದಿಂದ ಹನುಮ ಭಕ್ತರೆಲ್ಲರೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಾನು ಯೋಜನೆ ಮಾಡ್ತಾಯಿದ್ದೆ.